ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ಎಪಿಸೋಡಲ್ಲಿ ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಪ್ರತಿಯೊಂದೂ ಇದೆ, ನಮಗೆ ಲಭ್ಯವಿರ್ತದೆ. ಆದರೆ ನಾವು ಪ್ರಕೃತಿಯನ್ನು ನಾವು ನೋಡ್ತಾ ಇಲ್ಲ. ನಾವೇನು ಮಾಡ್ತಾಯಿದ್ದೀವಿ? ರಾಸಾಯನಿಕ ನೋಡ್ತಾಯಿದ್ದೀವಿ, ರೆಡಿಮೇಡ್ ನೋಡ್ತಾಯಿದ್ದೀವಿ. ಅದರಿಂದ ನಮಗೆ ಅನೇಕ ರೀತಿಯ ದುಷ್ಪರಿಣಾಮ ಜಾಸ್ತಿ ಆಗ್ತಾಯಿದೆ ಸ್ನೇಹಿತರೆ. ನಮ್ಮಲ್ಲಿ ಆಹಾರ ವಿಹಾರಗಳಿಂದ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಈ ಆಹಾರದಲ್ಲಿ ಪಿಷ್ಟ ಮತ್ತು ನಾರಿನಂಶ ಇವೆಲ್ಲ ಏನಿರಲ್ಲ ಈ ರೆಡಿಮೇಡ್ ಆಹಾರದಲ್ಲಿ. ಅದನ್ನು ಸೇವನೆ ಮಾಡಿ ನಾವು ಅನೇಕ ಬೇರೆ ಬೇರೆ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಉದಾಹರಣೆಗೆ ಮಲಬದ್ಧತೆ, ಕಾನ್ಸ್ಟಿಪೇಷನ್, ಪೈಲ್ಸ್ ಇವೆಲ್ಲ ಇತ್ಯಾದಿಲ್ಲ ಕರೀತಾರೆ. ಅಂತಹ ಒಂದು ಕಾಯಿಲೆಗಳು ಬಂದಾಗ ನಾವೇನು ಮಾಡಬೇಕು? ಆಸ್ಪತ್ರೆಗೆ ಹೋಗಿ ಅದು ಇದು ಆಯಿಂಟ್ಮೆಂಟು ಮತ್ತೊಂದು ಇನ್ನೊಂದು ಹಾಕಿ ಕೊನೆಗೆ ಅದರ ಆಪರೇಷನ್ನು ಇವೆಲ್ಲ ಏನೇನೋ ಮಾಡ್ಕೊತಾರೆ. ಆದರೆ ಕೆಲವೊಂದು ಕಡೆ ಪ್ರತಿಯೊಂದು ಕಡೆ ಬೋರ್ಡ್ ಹಾಕಿದೆ, ಮೂಲವ್ಯಾಧಿಗೆ ಮೂಲವ್ಯಾಧಿಗೆ ನಾವು ಆಪ್ರೇಷನ್ ಮಾಡ್ತೀವಿ, ಮೂಲವ್ಯಾಧಿಗೆ ನಾವು ಇಲ್ಲದೆ ಮಾಡ್ತೀವಿ, ಕಟ್ ಮಾಡ್ತೀವಿ, ಹಾಗೆ ಏನೇನೋ ಹಾಕಿರ್ತಾರೆ. ಆದರೆ ಅದು ಒಂದು ಅಣಬೆ ಥರ, ಅದು ಅದು ಮೂಲವ್ಯಾಧಿ. ಒಂದು ಸತ್ತು ಕಟ್ ಮಾಡಿದ್ರೆ ಮತ್ತೆ ಹೋಗೋದೇ ಇಲ್ಲ, ಮತ್ತೆ ಬದು ಬೆಳೀತದೆ. ಹಿಂಗೆಲ್ಲ ತೊಂದರೆಗಳಿರ್ತವೆ. ಅಂಥದ್ರಲ್ಲಿ ನಾವೇನು ಮಾಡಬೇಕು? ಪ್ರಕೃತಿ ನೋಡಬೇಕು. ನಾವು ಅನೇಕ ಗಿಡ ಮರಗಳೆಲ್ಲ ಪರಿಚಯ ಮಾಡಿಕೊಟ್ಟಿದ್ದೀನಿ. ಅದರಲ್ಲಿ ಒಂದು ಮುಖ್ಯವಾದದ್ದು ತೆಂಗಿನ ಕಾಯಿಯ ನಾರು. ಈ ನಾರಿನಿಂದ ಆ ಒಂದು ಕಾನ್ಸ್ಟಿಪೇಷನ್ ಅಂತೀವಿ, ಮಲಬದ್ಧತೆ ಅಂತೀವಿ, ಮತ್ತು ಮೂ ಮೂಲವ್ಯಾಧಿ ಅಂತೀವಿ, ಅರ್ಶಮಲಲು ಅಂತಾರೆ ಇತ್ಯಾದಿ ಕರೆಯುವಂತಹ ಈ ಹಾಸನದಲ್ಲಿ ಬೆಳೆಯುವಂಥ ಅನೇಕ ಗಾಯಗೆ ಇದು ದಿವ್ಯ ಔಷಧಿ ಈ ನಾರು. ಇದರಿಂದ ಯಾವ ಥರ ನಾವು ಮಾಡ್ಕೋಬೇಕು, ತಯಾರು ಮಾಡ್ಕೋಬೇಕು? ಈ ನಾರನ್ನು ಒಂದು ರಫಾದ ಬಂಡೆ ಮೇಲೆ ಆಗಲಿ ಅಥವಾ ಒಂದು ಸಿಮೆಂಟ್ ನೆಲದಲ್ಲಾಗಲಿ ಇದನ್ನು ಬಿಡಿಸಿ ಉಜ್ಜಬೇಕು. ಚೆನ್ನಾಗಿ ಉಜ್ಜಿದಾಗ ನೋಡಿ, ಈ ಪಾರ್ಟಿಕಲೆಲ್ಲ ಹೊರಟೋಗ್ತದೆ. ಆ ಮೇಲಿರೋಂಥ ಪಾರ್ಟಿಕಲಲ್ಲಿ ಹೋಗಿ ಒಳ್ಳೆ ನಾರು ಸಿಗ್ತದೆ. ಈ ಥರ ಒಳ್ಳೆ ನಾರು ಸಿಗ್ತದೆ. ಈ ನಾರನ್ನು ಒಂದು ನೂರು ನೂರೈವತ್ತು ಗ್ರಾಮು ಅಥವಾ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ.
ಈ ನಾರನ್ನು ಸಣ್ಣ ಸಣ್ಣ ಕಟ್ ಮಾಡಿ ಒಂದು ಬಾಣಲಿಗೆ ಹಾಕಿ ಇದನ್ನು ಉರಿಸಿ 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 ಕೆಂಡ ಥರ ಆಗುತ್ತೆ. ಹಂಗೆ ಉರಿಸ್ತಾ ಉರಿಸ್ತಾ ಬಂದರೆ ಕೆಂಡಾಗಿ ಅದು ಸ್ವಲ್ಪ ಇದಾದಾಗ ಅದನ್ನು ಕೆಳಗಿಳಿಸಿ ಅದನ್ನು ಭಸ್ಮವಾಗಿ ಮಾಡಿಕೊಳ್ಳಿ. ಅಂದರೆ ಸ್ವಲ್ಪ ಕ್ರಷ್ ಮಾಡಿ ಭಸ್ಮ ಥರ ತಯಾರು ಮಾಡಿಕೊಳ್ಳಿ. ಈ ಭಸ್ಮ ಥರ ತಯಾರು ಮಾಡಿಕೊಂಡ ಈ ಒಂದು ಇದನ್ನು ಒಂದು ಗಾಜಿಂದು ಅಥವಾ ಒಂದು ಸ್ಟೀಲ್ದು ಇದರಲ್ಲಿ ಹಾಕಿ ಶೇಖರಣೆ ಮಾಡಿ. ಒಂದು ಟೀ ಸ್ಪೂನು ಈ ಒಂದು ಭಸ್ಮ, ಈ ತೆಂಗಿನ ನಾರಿನ ಭಸ್ಮ, ಒಂದು ಗ್ಲಾಸು ಮಜ್ಜಿಗೆ ಇದರಲ್ಲಿ ಹಾಕಿ ಬೆಳಗ್ಗೆ ಮತ್ತು ಸಾಯಂಕಾಲ ಕಲಿಸ್ಬಿಟ್ಟು ಸೇವನೆ ಮಾಡ್ತಾ ಬಂದರೆ ಎಂತಹ ಮೂಲವ್ಯಾಧಿ ಆಗಲಿ ಅದು ಮಾಯವಾಗುತ್ತೆ ಸ್ನೇಹಿತರೆ. ಅದನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಆಸ್ಪತ್ರೆಗೆ ಆ ಕಡೆ ಈ ಕಡೆ ಹೋಗಿ ಅದು ನಾವು ಇನ್ನೂ ಜಾಸ್ತಿ ಮಾಡ್ಕೊತಾ ಇದ್ದೀವಿ ಸ್ನೇಹಿತರೆ. ಇದು ನೋಡಿ, ನಾವು ಬಿಸಾಕುವುದನ್ನು ಬಿಸಾಕುವ ಒಂದು ತೆಂಗಿನ ನಾರದಿಂದ ನಮ್ಮ ಕಾಯಿಲೆಗಳು ವಾಸಿಯಾಗುತ್ತೆ. ಪ್ರಕೃತಿ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನೋಡಲಿ, ಎಲ್ಲರೂ ಮಾಡಿಕೊಳ್ಳಿ, ಅವ್ರ ಮನೆಗೆ ವೈದ್ಯರಾಗಲಿ. ನಮಸ್ಕಾರ ಸ್ನೇಹಿತರೆ, ಮುಂದಿನ ಎಪಿಸೋಡ್ ಮತ್ತೆ ತೋರಿಸ್ತೀವಿ. ನಮಸ್ಕಾರ.